ಎಸ್, ನೀವು ಹೇಳ್ತಾ ಇದ್ರೆ ಅಂದರೆ ಒಬ್ಬ ಕಲಾವಿದನ ಸಿನಿಮಾಗಳು ಮತ್ತು ಪಾತ್ರಗಳು ಹೇಗಿರ್ಬೇಕಂತಂದರೆ ಹಿಂದಿನ ಸಿನಿಮಾ ಮಾಡಿರುವಂಥ ಪಾತ್ರವನ್ನು ಮುಂದಿನ ಸಿನಿಮಾ ಮರೆಸುವಂತಿರ್ಬೇಕಂದ್ರೆ ಅಷ್ಟೊಂದು ಸ್ಪೆಷಲ್ ಆಗಿರ್ಬೇಕನ್ನೋಂಥದ್ದು. ಈಗ ಕನ್ನಡದ ಈ Bank of bhagyalakshmi ಸಿನಿಮಾದಲ್ಲಿ ನಿಮ್ಮ ಪಾತ್ರ ಒಂದಿಷ್ಟು ವಿಭಿನ್ನವಾಗಿ ಕಾಣಿಸುವಂಥದ್ದನ್ನು ಅನ್ನೋಂಥದ್ದು ಈಗಾಗಲೇ ಟ್ರೈಲರಲ್ಲಿ ನೋಡಿದ್ದೀವಿ. ಈ ಮಾಸ್ಕ್ ಹಾಕ್ಕೊಂಡು ಬ್ಯಾಂಕನ್ನ ಎಂಟ್ರ್ ಆಗುವಂಥದ್ದು, ಲೂಟಿ ಮಾಡೋದು, ದುಡ್ಡಿನ ಬಗ್ಗೆ ಎಲ್ರಿಗೂ ಕೂಡ ಆಸಕ್ತಿ ಇರುತ್ತೆ. ನಿಮಗೆ ದುಡ್ಡು ಅಂದರೆ ಎಷ್ಟು ಆಸಕ್ತಿ? ಈ ಬ್ಯಾಂಕ್ ರಾಬರಿಗೆ ಯಾಕೆ ಇಳಿದ್ರಿ ಅಂತ?
ವೈಯಕ್ತಿಕವಾಗಿ ಕೇಳ್ತಿದ್ದೀರಾ, ಪಾತ್ರದಲ್ಲಿ ಕೇಳ್ತಾ ಇದ್ದೀರಾ? ದುಡ್ಡು ಓಕೆ.
ಪಾತ್ರದ ಮುಖಾಂತರ ಸಿನಿಮಾದಲ್ಲಿ ವೈಯಕ್ತಿಕವಾಗಿ ದುಡ್ಡು ಬಗ್ಗೆ.
ವೈಯಕ್ತಿಕವಾಗಿ ದುಡ್ಡು ಬಗ್ಗೆ ಅಂದರೆ ನಾನು ಯಾವಾಗಲೂ ಹೇಳ್ತೀನಿ, ಎಲ್ಲೋ ಕೇಳಿದ ಮಾತಿದು, ದುಡ್ಡು ಜೀವನಕ್ಕೆ ಭಾಳ ಇಂಪಾರ್ಟೆಂಟ್. ದುಡ್ಡೇ ಎಲ್ಲ ಅಲ್ಲ ಅಂತೆಲ್ಲ ಹೇಳ್ಬೋದು, ಬಟ್ ಆದರೆ ದುಡ್ಡು ಬಹಳ ಇಂಪಾರ್ಟೆಂಟ್ ಆಗುತ್ತೆ ಜೀವನಕ್ಕೆ. ನಾವು ಪ್ರತಿನಿತ್ಯ ನಮ್ಮ ದಿನಚರಿ ನಡೆಯೋದೇ ದುಡ್ಡಿಂದ, ಇಲ್ಲ ಅಂದರೆ ಏನೂ ನಡೆಯೋದಿಲ್ಲ. ಇಲ್ಲಿ ದುಡ್ಡಿಲ್ಲ ಅಂದರೆ ಬೆಲೆನೂ ಇಲ್ಲ, ಹಾಗಾಗಿದೆ ಪ್ರಪಂಚ ಇವತ್ತಿಗೆ. ಬಟ್ ನನ್ನ ಉದ್ದೇಶ ಅಥವಾ ನನ್ನ ಧ್ಯೇಯ ಏನು ಅಂತಂದರೆ, ಎಲ್ಲೋ ಒಂದು ಕಡೆ ಕೇಳಿದ್ದ ಮಾತು ತುಂಬ ಇನ್ಸ್ಪೈರ್ ಮಾಡಿದ್ದು ನನ್ನ. ಯಾವುದಾದ್ರೂ ಮನುಷ್ಯನ ಕಷ್ಟವನ್ನು ನಿವಾರಿಸಬಹುದು ಅಥವಾ ಯಾವುದಾದ್ರು ಮನುಷ್ಯನಿಗೆ ಅಥವಾ ಪ್ರಾಣಿಗೆ ಯಾವುದಕ್ಕಾದ್ರು ಜೀವ ಉಳಿಸುತ್ತೆ, ದುಡ್ಡು ಜೀವ ಉಳಿಸುತ್ತೆ ಅಥವಾ ದುಡ್ಡು ಅವನ ಜೀವನವನ್ನು ಬದಲಾಯಿಸುತ್ತೆ ಅಂತಂದರೆ ಆ ದುಡ್ಡು ಕೊಡುವ ಶಕ್ತಿ ದೇವ್ರು ನನಗೆ ಕೊಡಲಿ ಅಂತ ಎಲ್ಲೋ ಕೇಳಿದ್ದೆ ನಾನು ಅದನ್ನು. ಸೊ ಅದು ನನಗೆ ಬಹಳ ಬಹಳ ಇನ್ಸ್ಪೈರ್ ಮಾಡಿತ್ತು. ಸೊ ಹಾಗಾಗಿ ನನಗೆ ತುಂಬ ಜನರಿಗೆ ಸಹಾಯ ಮಾಡೋದಕ್ಕೆ, ನನ್ನ ಸುತ್ತಮುತ್ತ ಇರೋ ಜನರನ್ನ ಚೆನ್ನಾಗಿ ನೋಡ್ಕೊಳ್ಳೋದಕ್ಕೆ, ನನ್ನ ಪ್ರೀತಿ ಪಾತ್ರರನ್ನ ಚೆನ್ನಾಗಿ ನೋಡ್ಕೊಳ್ಳೋದಕ್ಕೆ ಆ್ಯಂಡ್ ಸಮಾಜಕ್ಕೆ ಏನಾದರೂ ಮಾಡೋದಕ್ಕೆ ನಂಗೆ ಸಾಕಷ್ಟು ದುಡ್ಡು ಬೇಕು, ತುಂಬ ದುಡ್ಡು ಬೇಕು ನನಗೆ. ಸೊ ಹಾಗಾಗಿ ದುಡ್ಡಿನ ಮೇಲೆ ಆ ನಿಲುವು ನಂದು. ಆ್ಯಂಡ್ ಇನ್ನು Bank of bhagyalakshmi ಬಗ್ಗೆ ಮಾತಾಡಬೇಕು ಅಂತಂದರೆ, ಪಾತ್ರ ನನ್ನ ಹಿಂದೆ ಮಾಡದೇ ಇರುವಂಥ ಪಾತ್ರ ಅಂದರೆ ನನ್ನ ತುಂಬ ಹೆಚ್ಚಾಗಿ ಲವರ್ ಬಾಯ್ ಅಥವಾ ಇಂಟೆನ್ಸಿಟಿ ರೋಲ್ಸಲ್ಲಿ ನೋಡಿದ, ತುಂಬ ಇಂಟೆನ್ಸ್ ರೋಲ್ಸಲ್ಲಿ ನೋಡಿದ್ದೀರ ನನ್ನ. ಬಟ್ ಈ ಸತಿ ಸ್ವಲ್ಪ ಎಕ್ಸಾಜರೇಟ್ ಆಗಿ, ಸ್ವಲ್ಪ ಲೌಡ್ ಆಗಿ, ಎಲ್ಲವನ್ನೂ ವೈಭವೀಕರಿಸಿ ಮಾತಾಡುವಂಥ ಪಾತ್ರ, ಅಸಂಬದ್ಧವಾಗಿ ಮಾತಾಡುವಂಥ ಪಾತ್ರ ಆ್ಯಂಡ್ ಹ್ಯೂಮರ್ ಪಾತ್ರ. ಸೊ ಈ ಪಾತ್ರವನ್ನು ನಿರ್ವಹಿಸ್ತಾ ಇದ್ದೀನಿ ಫಸ್ಟ್ ಟೈಮ್. ಆ್ಯಂಡ್ ಅದ್ರ ಜೊತೆಗೆ Bank of bhagyalakshmi ದುಡ್ಡಿಗೋಸ್ಕರ ಒಳಗೆ ಹೋಗ್ತಾರೆ. ಈ ಹೇಗಾಗುತ್ತೆ ಅಂದರೆ, ಕೆಲವು ಸತಿ ರಾತ್ರಿ ಬೆಳಗಾಗುವಷ್ಟರಲ್ಲಿ ಶ್ರೀಮಂತರಾಗ್ಬಿಡ್ಬೇಕು, ರಾತ್ರಿ ಬೆಳಗಾಗುವಷ್ಟರಲ್ಲಿ ಹೆಸರು ಮಾಡಿಬಿಡ್ಬೇಕು ಅಂತ ಈ ಥರ ಎಲ್ಲ ಒಂದು ಮನಸ್ಥಿತಿ ಇರುತ್ತಲ್ಲ. ಸೊ ಹಾಗೆ ರಾತ್ರಿ ಬೆಳಗಾಗೋದ್ರೊಳಗೆ ಏನೋ ಮಾಡಬೇಕು ಅಂತ ಬ್ಯಾಂಕ್ ಒಳಗೆ ಹೋಗ್ತಾರೆ, ಸಿಕ್ಕಾಕೋತಾರೆ, ದುಡ್ಡಿರೋದಿಲ್ಲ, ಹೊರಗಡೆ ಪೊಲೀಸವ್ರು ಬರ್ತಾರೆ. ಸೊ ಅಲ್ಲಿಂದ ಕ್ಯಾಟ್ ಆ್ಯಂಡ್ ಮೌಸ್ ಸ್ಟಾರ್ಟ್ ಆಗುತ್ತೆ. ಸೊ ಏನಾಗುತ್ತೆ ಅನ್ನೋದು ಸಿನಿಮಾ ಕಥೆ.
ಎಸ್, ಈಗ ಅಂದರೆ ಬೇರೆ ಬೇರೆ ಪಾತ್ರಗಳಿಗೆ ನಿಮ್ಮನ್ನು ಹೋಲಿಸಿದ್ರೆ ಇದು ಬೇರೆ ಥರದ್ದೇ, ಅಂದರೆ ಒಂದು ತುಂಬ ಒಂದಿಷ್ಟು ಆಡಿಯನ್ಸ್ಗೆ ಕನೆಕ್ಟ್ ಆಗುವಂಥ ರೀತಿ ಚೇಂಜ್ ಆಗುತ್ತೆ ಅನ್ನೋಂಥ ಕುತೂಹಲ ಇದೆ. ಈ ಪ್ರತಿಯೊಬ್ಬರು ಕೂಡ ಒಂದೊಂದು ಗೆಟಬಲ್ ಕಾಣಿಸ್ಕೊಳ್ತಾ ಇರ್ತೀರಿ. ಈ ಮಾಸ್ಕ್ ಹಾಕೊಂಡಿರುವಂಥದ್ದು, ಪ್ರಾಣಿಗಳನ್ನು ರೆಪ್ರೆಸೆಂಟ್ ಮಾಡುವಂಥದ್ದು, ಅದು ಯಾಕಾಗಿ ಹೇಗೆ ಅನ್ನುವಂಥದ್ದು.
ಅಂದರೆ ಒಂದು ಮಾಸ್ಕ್ ಹಾಕೊಳ್ಳೋದು ಬ್ಯಾಂಕಿಗೆ ಹೋಗ್ಬೇಕಾದ್ರೆ ಮುಖ ಕಾಣಬಾರ್ದು ಅಂತ ಪ್ರಾಕ್ಟಿಕಲಿ. ಬಟ್ ಅದ್ರ ಹಿಂದೆ ಎಲ್ಲ ಪಾತ್ರಗಳಿಗೂ ಒಂದೊಂದು ಪ್ರಾಣಿ ಇದಕ್ಕೂ ಏನಕ್ಕೆ ಕೊಟ್ಟಿದ್ದಾರೆ ಅಂತಂದರೆ, ಒಂದು ಮಾತಿದೆ, ಮನುಷ್ಯ ತುಂಬ ನೀವು ಗಮನಿಸಿದ್ರೆ ಎಲ್ಲೋ ಒಂದು ಕಡೆ ಒಂದು ಪ್ರಾಣಿಯ ಗುಣ ಇರುತ್ತೆ ಮನುಷ್ಯನಿಗೆ ಅಂತ ಅಂತೀವಿ ನಾವು ಕೆಲವು ಸತಿ ಮಾತಾಡುವಾಗ. ಸೊ ಎಲ್ಲೋ ಒಂದು ಕಡೆ ಪ್ರತಿ ಪಾತ್ರಕ್ಕೂ ಅವರ ಗುಣ ಅವ್ರು ಯಾವ ರೀತಿ ಅನ್ನೋದನ್ನು ಅವರ ಮಾಸ್ಕ್ಗಳ ಮೂಲಕ ಅದನ್ನು ತುಂಬ ಮೆಟಾಫರ್ ಆಗಿ ಅದನ್ನು ಹೇಳೋದಕ್ಕೆ ಹೊರಟಿದ್ದಾರೆ ನಿರ್ದೇಶಕರು. ಆ್ಯಂಡ್ ಸಿನಿಮಾ ಪೂರ್ತಿ ಅಷ್ಟೇ, ನಿಮಗೆ ಯಾರು ಹೆಸರಿಟ್ಟೆ ಕರೆಯೋದಿಲ್ಲ, ಎಲ್ಲ ಪ್ರಾಣಿಗಳ ಹೆಸರಿಟ್ಟೆ ಕರೀತಾ ಇರ್ತೀವಿ. ಟೈಗರ್, ಪಾಂಡಾ, ಪ್ಯಾಂಥರ್ ಅಂತ ಎಲ್ಲ ಆ ನಿಟ್ಟಿನಲ್ಲೇ ಕರೀತಾ ಇರ್ತೀವಿ. ಸೊ ಬೇಸಿಕಲಿ ಆ ಕ್ಯಾರೆಕ್ಟರೈಸೇಷನ್, ಆ ಪಾತ್ರದ ಕ್ಯಾರೆಕ್ಟರೈಸೇಷನ್ ಹೇಗಿರುತ್ತೆ ಆ್ಯಂಡ್ ಒಂದು ಪ್ರಾಣಿಯ ಗುಣ, ಒಬ್ಬೊಬ್ಬರು ಒಂದೊಂದು ಪಾತ್ರಕ್ಕೆ ಒಂದೊಂದು ಪ್ರಾಣಿಯ ಗುಣವನ್ನು ಇಟ್ಟಿದ್ದಾರೆ ಅನ್ನೋ ಥರ.